ತಾಲೂಕಿನ ವಡಗೇರ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಸ್ಥಾನಕ್ಕೆ ನೀಡಿರುವ ರಾಜೀನಾಮೆ ಕುರಿತಂತೆ ಈ ಹಿಂದೆ ಇರತಕ್ಕಂಥ ಅಧ್ಯಕ್ಷರು ರಾಜೀನಾಮೆ ನೀಡಿದ್ದು, ಆ ರಾಜೀನಾಮೆಯನ್ನು ಮಾನ್ಯ ಸಹಾಯಕ ಆಯುಕ್ತರು ಅಂಗೀಕರಿಸಲಾಗಿದ್ದು, ತದನಂತರ ಮಾನ್ಯ ಜಿಲ್ಲಾಧಿಕಾರಿಗಳು ವಡಗೇರ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಚುನಾವಣೆ ನಡೆಸುವ ಪ್ರಯುಕ್ತ ನನ್ನನ್ನು, ನಾನು ಶ್ರೀನಿವಾಸ್ ಚಾಪಲ್, ತಹಸೀಲ್ದಾರ್ ವಡಗೇರ, ನನ್ನನ್ನು ಗೊತ್ತುಪಡಿಸಿದ ಅಧಿಕಾರಿ ಎಂದು ನೇಮಕ ಮಾಡಿದ್ದು, ನಾನು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಚುನಾವಣೆ ನಡೆಸಬೇಕಾಗಿದ್ದು, ಅಧ್ಯಕ್ಷ ಚುನಾವಣೆಗೆ ಈಗಾಗಲೇ ನಾನು ದಿನಾಂಕವನ್ನು ನಿಗದಿಪಡಿಸಿದ್ದು, ಎಲ್ಲ ಅಧ್ಯಕ್ಷ ಚುನಾವಣೆಗಾಗಿ ಎಲ್ಲ ಸದಸ್ಯರಿಗೆ ನೋಟಿಸ್ ಕೂಡ, ಚುನಾವಣೆಯ ನೋಟಿಸನ್ನು ಕೂಡ ನೀಡಲಾಗಿರುತ್ತದೆ. ಚುನಾವಣೆಯನ್ನು ಇದೇ ತಿಂಗಳು ದಿನಾಂಕ 14/10/2024ರಂದು ಅಧ್ಯಕ್ಷ ಚುನಾವಣೆಯನ್ನು ನಡೆಸುತ್ತೇನೆಂದು ನಾನು ಈ ಮೂಲಕ ತಮ್ಮೆಲ್ಲರಿಗೂ ತಿಳಿಯಪಡಿಸುತ್ತೇನೆ.